Hi all, welcome back to Nishmitha Furtado YouTube channel. Yes, ಈಗ ನಾವು ಆ್ಯಕ್ಚುಲಿ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಟ್ಯೂಸ್ಡೇ ಅಮಿತನ್ ಬರ್ಡೇ. ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ಟ್ಯೂಸ್ಡೇ ಅಮಿತನ್ ಬರ್ಡೇ ಇದೆ. ಸೊ ಹಾಗಾಗಿ ನನಗೆ ಸರ್ಪ್ರೈಸ್ ಕೊಡೋಕ್ಕೆ ಅದು ಟೆಡಿ ಬೇರ್ ಫನ್ನಿ ಮಾಸ್ಕ್ ಈ ಥರ ಬರುತ್ತೆ, ಅದು ತಗೋಬೇಕು ಅಂತ ಹೇಳ್ಕೊಂಡು ನಾನು ಅಮೆಜಾನ್ನಲ್ಲಿ ನೋಡಿದೆ. 3500 to 2000 ಆ ಥರ ಇಲ್ಲ, ಆ ಥರ ಎಲ್ಲ ಇದೆ ಆ್ಯಕ್ಚುಲಿ. ಸೊ ಅದು ಏನು ಪ್ರಾಬ್ಲಮ್ಮು ಅಂತಂದರೆ, ಒಂದು ನಿಮಿಷ ಅವ್ರು 5 ಮಿನಿಟ್ಸಿಗೋಸ್ಕರ ಅಷ್ಟೆಲ್ಲ ಅಮೌಂಟ್ ಸ್ಪೆಂಡ್ ಮಾಡೋದು ಬೇಡ. ಸೊ ಒಂದು ಸತಿ ಮಾರ್ಕೆಟಲ್ಲಿ ಹೋಗಿ ನೋಡೋಣ, ಅಲ್ಲಿದ್ದು ರೇಟ್ ಹೇಗಿರುತ್ತೆ ಏನು ಎಂತ ಅಂತ ಹೇಳ್ಕೊಂಡು. ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ ಈಗ ಮಾರ್ಕೆಟಿಗೆ. ಒಂದು ವೇಳೆ ಅಲ್ಲೆಲ್ಲಾದರೂ ಈ ಥರದ್ದೆಲ್ಲಾದರೂ ಸಿಕ್ಕಿದರೆ ತಗೊಂಡು ಬರೋಣ ಅಂತ. ಜಸ್ಟ್ ನಾನು ಇದನ್ನು ಟ್ರೈ ಮಾಡಿದೆ, ಇದಾದ್ರೂ ನಾನು ಸ್ಟಿಚ್ ಮಾಡ್ತೀನಿ, ಈ ಹೆಡ್ ಆದ್ರೂ ತಗೊಳ್ಳೋಣ ಅಂತ. ಬರೀ ಹೆಡ್ ಸಿಗ್ತಾ ಇಲ್ಲ. ಇದು ಬೇಕಾದರೆ ನಾನು ನನ್ನ ಬೊಟಿಕಲ್ಲಿ ಸ್ಟಿಚ್ ಮಾಡ್ಕೊತೀನಿ, ಬಟ್ ಇದು ಸ್ಟಿಚ್ ಮಾಡ್ಬೋದು. ನನಗೆ ಇದು ಸಿಗ್ತಾ ಇಲ್ಲ, ಮೇನ್ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ನೋಡೋಣ ಏನಾಗುತ್ತೆ ಏನು ಅಂತಂತ. ಅದು ಪರ್ಟಿಕ್ಯುಲರ್ ಆಗಿ ಎಲ್ಲಿದೆ ಅಂತಲೂ ನನಗೆ ಗೊತ್ತಿಲ್ಲ, ಈಗ ಹುಡ್ಕೊಂಡು ಹೋಗಬೇಕು. ಹಾಗೆ ನನಗೂ ಸ್ವಲ್ಪ ಬೊಟಿಕ್ಕಿಗೆ ಮತ್ತು ಪಾರ್ಲರ್ಗೆ ಒಂದು ಸ್ವಲ್ಪ ಐಟಮ್ ಬೇಕಿತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ, ಎರಡು ಒಂದು ಇದರಲ್ಲೇ ಆಗುತ್ತೆ ಅಂತ ಹೇಳ್ಕೊಂಡು. ಸೊ ಬನ್ನಿ ಹೋಗೋಣ, ಏನಾಗುತ್ತೆ ಅಂತ ಹೇಳ್ಕೊಂಡು ನೋಡೋಣ. ಸೊ ಹಾಗೆ ನಾವೀಗ ನಮ್ಮ ಬೊಟಿಕ್ ಇರೋದ್ರಿಂದ, ಈಗ ಬೊಟಿಕ್ ಅಂದರೆ ಲೈಕ್ ಈಗ ಶಾಪಿಗೆ ಹೋಗಿ ನಾವು ಬಟ್ಟೆ ಎಲ್ಲ ತಗೊಂಡು ಬರ್ತೀವಿ ಅಲ್ವಾ, ಲೈನಿಂಗ್ ಪೀಸ್ ಎಲ್ಲ ಯೂಶ್ವಲಿ ಅಷ್ಟೇ ಇದೆ. ಈವನ್ ರಿಟೇಲಲ್ಲಾಗಲಿ ಕಮರ್ಷಿಯಲಲ್ಲಾಗಲಿ ಸೇಮ್ ಅಷ್ಟೇ ಇದೆ, 30 ರುಪೀಸು ಆ ಥರನೇ ಇದೆ. ಬಟ್ ಈಗ ಕಪ್ಸ್ ಎಲ್ಲ ಸಿಗುತ್ತೆ ಅಲ್ವಾ, ಬ್ಲೌಸ್ಗಳಿಗಂತ ಹಾಕೋ ಕಪ್ಸ್ಗಳೆಲ್ಲ, ಅದು ಮಾತ್ರ ಸಖತ್ ವೇರಿಯೇಷನ್ ಇದೆ. ಔಟ್ಸೈಡ್ ಆದರೆ ನಾರ್ಮಲ್ ಶಾಪ್ಗಳಿಗೆ ಹೋಗಿ ತಗೊಂಡ್ರೆ ನಾವು ಯೂಶ್ವಲಿ ತುಂಬ ವೇರಿಯೇಷನ್ ಇದೆ. ಬಟ್ ಮಾರ್ಕೆಟ್
ಎಸ್, ಫೈನಲಿ ಮಾರ್ಕೆಟಿಗೆ ಬಂದು ರೀಚ್ ಆದ್ವಿ. ಯಪ್ಪ, ಇವತ್ತು ಕೇಳಬೇಕಾ, ಸಾಟರ್ಡೆ ಬೇರೆ, ಹೆವಿ ಅಂದರೆ ಹೆವಿ ರಶ್ ಇತ್ತು. ಎಂಥ ಜನ ಅಂದರೆ ಜನ ಮಾರ್ಕೆಟಲ್ಲಿ.
ಸೊ 34ಅಲ್ಲಿ 6 7 ಕೊಡಿ. ಅದು ಹಾಂ, 34ಅಲ್ಲಿ 38, 36.
6 7. 6 6.
ಹಾಂ, 6 6 ಕೊಟ್ಬಿಡಿ.
34, 36, 38. ಬೇರೆ?
ಜಿಪ್ಪು ಮಿಕ್ಸ್ಡ್ ಕಲರಲ್ಲಿ ಕೊಡ್ತೀರಾ?
Mix colour.
ಹಾಂ.
ଫାଟି ଯାଉଛି।
4 rupees, 4 rupees, 1 rupees.
100 pieces ಬರುತ್ತಾ?
400.
ಬೇಡ, ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇರೋದಿಲ್ವಾ?
ನೋಡಿ.
36.
36, 34, ಇನ್ನೊಂದು ಹಾಕ್ತಾರೆ.
ಹಾಂ, 38 ಒಂದು ಕೊಟ್ಬಿಡಿ. ಆಮೇಲೆ
ಇದು ಪೆನ್ಸಿಲ್ ಜಿಪ್ ನೋಡಿ, ಇದು ಎಲ್ಲ ಕಲರ್.
ಹಾಂ, ನಿಮ್ಮದು ಫೋಟೋ ಆಯಿತು.
ನಿಮ್ಮದು ಬರುತ್ತೆ, ನಿಮ್ಮದು ಬರುತ್ತೆ.
4 ರುಪೀಸಾ?
5 5 rupees.
Mixed ಕಲರಲ್ಲಿ ತಗೊಂಡ್ಬಿಡ್ತೀನಿ.
ಮಿಕ್ಸ್ ಕಲರಾ?
ಅಣ್ಣ, ರೇಂಜ್ ಅಂತ.
ಎಲ್ಲೋ ಕಲರ್ ತಕೋ.
ಬನ್ನಿ ಮೇಡಮ್.
ಎಷ್ಟು ಕಡಿಮೆ ಕೊಟ್ಟು. ಆಮೇಲೆ ಬಾಬಿನ್ ಕೇಸ್.
ಓವನ್ ಮೇಲೆ 100 ಪೀಸ್ ಇದೆ. ಯೂಸ್ ಇಲ್ಲ.
100 ಪೀಸಾ? ನೀಡಲು?
ನೀಡಲ್ ಇದೆ. ದೊಡ್ಡ ಮಷಿನ್ದು.
ಜಾಕ್ ಜಾಕ್.
Jack machine.
ಅಣ್ಣ, ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ಆ ಜಿಪ್ಪಲ್ಲ ನನ್ಗೆ ಇಲ್ಲಿ ಕೊಡಿ, ನಾನು ಇಲ್ಲಿ ಹಾಕೊತೀನಿ, ಆ ಕಪ್ಸ್ನ ಅಲ್ಲಿ ಹಾಕ್ತೀನಿ.
ನೆಕ್ಸ್ಟ್ ಅಲ್ಲಿ.
ನೆಟ್ ತಗೊಳ್ಳೋಣ, ನೆಟ್ ಫ್ಯಾಬ್ರಿಕ್ ವೈಟ್.
ಹಾಂ.
Plain white net.
ಏನು ತಗೊಳ್ತಿದ್ಯಾ?
ವೈಟ್ ನೆಟ್ ಡೆಕೋರೇಷನ್ ಮಾಡಿ.
ನೆಟ್ಟ? ಏನು?
ಆ ಅಣ್ಣ ತೆಗಿಯೋಕ್ಕೆ ಕಷ್ಟಪಡ್ತಾರೆ, ದಪ್ಪ ಇದೆ. ಅಣ್ಣ, ಈ ಥರದ್ರಲ್ಲಿ ಎಷ್ಟು ಮೀಟ್ರು?
250.
200?
50.
ಸೇಮ್ ಸಿಗುತ್ತಾ? ಸ್ವಲ್ಪ ಸ್ಟಿಕ್ಕರ್ಸ್ ಆ ಥರದೆಲ್ಲ ಏನಿಲ್ವಾ? ಎಂತ ಗೊತ್ತಾ, ಫೈನಲಿ ರಾಜ್ ಟೆಕ್ಸ್ಟೈಲ್ದು ಶಾಪ್ ಸಿಕ್ಕಿದೆ. ಇದೆ ಅಂಗಡಿ. ಅವ್ರು ಹೇಳಿದ್ದಾರೆ, ಇಲ್ಲಿ ಬರ್ದಿಷ್ಟು ದೊಡ್ಡ ಬೋರ್ಡ್ ಹಾಕಿದ್ದಾರೆ ನೋಡಿ, "If door is close, call on this number" ಅಂತ ಹೇಳ್ಕೊಂಡು. ಕಾಲ್ ಮಾಡ್ತೀನಿ, ಎಲ್ಲಿದಾರ ನೋಡೋಣ. ನೆಟ್ವರ್ಕ್ ಬೇರೆ ಬೇರೆ ಸಿಗಲ್ಲ. ಶಾಪ್ ಏನು?
ರಾಜ್ ಟೆಕ್ಸ್ಟೈಲ್ಸ್.
ಫೈನಲಿ ಚಿಕ್ಕಪೇಟೆಯಲ್ಲಿ ರಾಜ್ ಮಾರ್ಕೆಟಲ್ಲಿ ರಾಜ್ಪೇಟೆಯಲ್ಲಿ ರಾಜ್ ಟೆಕ್ಸ್ಟೈಲ್ಸ್ ಅಂತ ಹೇಳ್ಕೊಂಡು ಒಂದು ಶಾಪ್ ಇದೆ, ಅಲ್ಲಿ ಸಿಕ್ತು. ಬಟ್ ನನಗೆ ಹೇಗೆ ಬೇಕಿತ್ತು ಹಾಗೇ ಸಿಕ್ತು. ಬಟ್ ನಾನು ಆನ್ಲೈನಲ್ಲಿ ಚೆಕ್ ಮಾಡಿದ್ದೆ, 1599 ತನಕ ಎಲ್ಲ ಇದ್ದಿತ್ತು. ಬಟ್ ಇದು ತುಂಬಾ ಕಾಸ್ಟ್ಲಿ ಅನಿಸ್ತು. ತುಂಬ ಅಂದರೆ ತುಂಬ. 2500 ಅಂತ ಹೇಳಿದರು, 2500, 800 ಅಂತ ಹೇಳಿದರು. ಅವ್ರು ಒಂದು ರೂಪಾಯಿನೂ ಕಮ್ಮಿ ಮಾಡ್ಕೊಡೋಕೆ ರೆಡಿ ಇರಲಿಲ್ಲ. ಸೊ ಹಾಗಾಗಿ ಬರೀ 5 ಮಿನಿಟ್ಸ್ 10 ಮಿನಿಟ್ಸ್ ಹಾಕೊಳ್ಳೋಕ್ಕೋಸ್ಕರ ಅಷ್ಟೆಲ್ಲ ಸ್ಪೆಂಡ್ ಮಾಡಿ ತಗೊಳ್ಳೋದು, ಅದು ನನಗೆ ಯಾಕೋ ವೇಸ್ಟ್ ಅಂತ ಅನಿಸ್ತು. ಮತ್ತೆ ಮತ್ತೆ ನಮಗೆ ಅದು ರೀಯೂಸ್ ಅಂತೂ ಆಗಲ್ಲ. ಕೊಟ್ಟಿದ್ದ ಸರ್ಪ್ರೈಸನ್ನು ಮತ್ತೆ ರಿಟರ್ನ್ ರಿಟರ್ನ್ ಯಾರಿಗೂ ಸರ್ಪ್ರೈಸ್ ಕೊಡೋದಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಅವರು ಒಂಚೂರೂ ಕಮ್ಮಿ ಮಾಡೋಕ್ಕೆ ರೆಡಿ ಇಲ್ಲದೆ ಇರೋ ಕಾರಣ ನಾನು ಬೇಡ ಅಂತ ಹೇಳಿಕೊಂಡು ಅದನ್ನು ಕ್ಯಾನ್ಸಲ್ ಮಾಡಿದೆ.
ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಬಟ್ ರೆಂಟಿಗೂ ಇದೆ, 1000 ರುಪೀಸ್ ಏನೋ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ನಂಗೆ ಯಾಕೋ ಬೇಡ ಅನಿಸ್ತು, ಅಮೌಂಟ್ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದಂತ. ಮತ್ತು ಅಮಿತಿಗೆ ಗೊತ್ತಾದರೆ ಮಾತ್ರ ನಿಜವಾಗ್ಲೂ ಅಮಿತ್ ನನಗೆ ಬೈದೇ ಬೈತಾನೆ, ಹಾಗಾಗಿ ಅಲ್ಲೇ ಕ್ಯಾನ್ಸಲ್ ಮಾಡಿಬಿಟ್ಟೆ. ಹಾಗೆ ನಮಗೆ ಸ್ವಲ್ಪ ಮಾರ್ಕೆಟಲ್ಲಿ ಬೇರೆ ಐಟಮ್ಸ್ ಬೇಕಿತ್ತು, ಹಾಗಾಗಿ ನಾವು ಶಾಪಿಂಗ್ ಮಾಡೋಣ ಅಂತ ಹೇಳ್ಕೊಂಡು ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಕ್ರೌಡ್ ಮಾತ್ರ ಸಖತ್ತಾಗಿತ್ತು.
ಡೆಕೋರೇಷನ್.
ತೋರ್ಸು, ಏನದು?
ಏನಿದು?
ಪ್ಯಾರಿಸ್.
ಏನಿದು?
ಅಂತ ನಾನು ಅಂದ್ಕೊಂಡೆ, ಗೊತ್ತಿಲ್ಲ ನಿಜನಾ?
ಹೌದೇ? ಇಲ್ಲಿ ಲೈಟ್ ಬರುತ್ತೆ. ಸೊ ಇಲ್ಲಿ ಬ್ಯಾಟ್ರಿ ಇದೆ. ಸೊ ಅದು ಬ್ಯಾಟ್ರಿ ಇದು ಶೆಲ್ ಹಾಕಬೇಕು. ಇದರಲ್ಲಿ ಬ್ಲೂ ಇದೆಯಾ ಕೇಳಬೇಕು.
ಚೆನ್ನಾಗಿದೆ ಗಿಫ್ಟ್ ಐಟಮ್ಸ್, ಬರ್ಡೇ ಐಟಮ್ಸ್.
ಚೆನ್ನಾಗಿದೆ ಐಟಮ್. ಎಷ್ಟು ಮೀಟರ್ ಇದೆ ಅದು?
ಯಾಕ ಕಿತ್ಲೆ ಗಲ್ತೆ ಸರ್?
ಈಗಲೇ ಎಲ್ಲ ಹೋಗ್ತೈತೆ, ಇಲ್ಲಿ ನೋಡಿಲ್ಲ.
ಅದು ನೀನು ತೆಗಿಬೇಡ, ಅದಕ್ಕೆ ನಾನು ಕಮ್ಮಿ ಮಾಡ್ತಿರೋದು.
ಮಾಡಿ.
कैंसिल ಮಾಡಿ.
ಎದಕ್ಕ? 60 ಕರ್ದು ಪ್ಲೀಸ್.
बार्गिंग का सिस्टम ही नहीं है मैम इधर।
ಸಿಸ್ಟಮ್ ನಹೀ ಕ್ಯಾ ಬಾರ್ಗಿಂಗ್? 200 ಹಾಕಿ ಪ್ಲೀಸ್.
ಅಣ್ಣ, ಏನಂದ್ರಿ ನೀವು?
ಅಣ್ಣ, ಪ್ಲೀಸ್ ಅಣ್ಣ.
ಏನಂದ್ರಿ? ಎಷ್ಟು ಬಾರ್ಗಿಂಗ್ ಮಾಡ್ತಾಳಾ?
ಅಣ್ಣ, 200 ಮಾಡಿ. ಅವ್ರು ಉತ್ತರ ಕರ್ನಾಟಕದವರಲ್ಲ ಅವರು. ಅಣ್ಣ, 200.
बराबर हो सकता भाई आनंद।
Thank you.
ಮಾರ್ಕೆಟಲ್ಲಿ ಊಟ ಅಂತ ಹೇಳ್ಕೊಂಡು ಏನೂ ಸಿಗಲ್ಲ ಆ್ಯಕ್ಚುಲಿ. ಸೊ ಲಿಕ್ವಿಡ್ ಜ್ಯೂಸ್ ಆ ಥರ ಏನಾದರೂ ಸಿಗುತ್ತೆ. ಸೊ ಹಾಗಾಗಿ ಬರೀ ವಾಟರು ಲಿಕ್ವಿಡಲ್ಲೇ ಇದ್ದಿದ್ವಿ. ಹೊಟ್ಟೆ ಅಂತೂ ತುಂಬ ಹಸಿತಾ ಇತ್ತು. ಮನೆ ಹತ್ರ ಬಂದು ಹೋಟೆಲಲ್ಲಿ ಜಸ್ಟ್ ಸ್ನ್ಯಾಕ್ಸ್ ತಗೊಂಡ್ವಿ.
ಡೆಕೋರೇಷನ್ಗೆ ಇಷ್ಟು ಮಾತ್ರ ನೋಡ್ಬಿಡು, ಯಾಕಂದ್ರೆ ಇದೀಗ ಇಲ್ಲಿ ಇಟ್ಟಿದ್ದೀನಲ್ಲ ನಾನು, ಇಲ್ಲಿ ಇಟ್ಟಿದ್ನಲ್ಲ ನಾನು, ಇದಿಷ್ಟು ಮಾತ್ರ ಕಾಣಿಸ್ತಿದೆ.
ಎಚ್ಚರಿ ಯಾಕೆ ಖುಷಿ ನೀವು? Nishmitha, ಪೇಷಂಟ್ ಇದ್ದಾರೆ ಒಳಗೆ.
ಇಷ್ಟು ಮಾತ್ರ ಕಾಣಿಸ್ತಿದೆ. ಅದಕ್ಕೆ ಸುಮ್ಮನೆ ಬಿಡು.
ಬಂದಿರೋದು ಯಾಕೆ? ಯಾಕೆ ಬಂದಿರೋದು ಹಾಸ್ಪಿಟಲ್ಗೆ?
ಹಾಸ್ಪಿಟಲ್ಗೆ ನನಗೇನೋ ತುರ್ಕೆ ಅಂತ.
ನಿಮ್ಗೂ ಹುಷಾರಿಲ್ಲ.
ಸೊ ಮಾರ್ಕೆಟಿಗೆ ಹೋಗಿ ಬಂದಾಯಿತು. ಮಾರ್ಕೆಟಿಗೆ ಹೋಗಿ ಬಂದು ಮೊಸರನ್ನ, ಅನ್ನ, ಚಿಕನ್ ಗ್ರೇವಿ ಮಾಡಿದ್ದೀನಿ. ಊಟ ಮಾಡಿ ಬಾಚ್ಕೊಳ್ಳೋದು, ಮಲ್ಕೋಬೇಕು. ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ನಾಳೆನೂ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಲಿಕ್ಕಿದೆ. ಸೊ ಹಾಗಾಗಿ ಬೇಗ ಊಟ ಮಾಡಿ ಬೇಗ ಮಲ್ಕೊಳ್ಳೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe my YouTube channel. Thank you for watching.